ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಗುಂಬಳ್ಳಿ ಗ್ರಾಮದಲ್ಲಿ ನರೇಗಾ ಯೋಜನೆ ಸಾಮಾಜಿಕ ಲೆಕ್ಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಗುಂಬಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರ ಹಮ್ಮಿಕೊಳ್ಳಲಾಗಿದ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ನರೇಗಾ ಯೋಜನೆ ಸಾಮಾಜಿಕ ಲೆಕ್ಕ ಪರಿಶೋಧನಾ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪುಟ್ಟು ಮಾಧವಿ ಅವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಈ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪುಟ್ಟು ಮಾಧವಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಟರಾಜ್, ಸದಸ್ಯರಾದ ಶ್ರೀನಿವಾಸ್, ನಂಜನಾಯ್ಕ್, ಮಹೇಶ್, ನಟರಾಜ್, ರಾಜಣ್ಣ, ಕೃಷ್ಣ ಹಾಗೂ ನೋಡಲ್ ಅಧಿಕಾರಿಯಾಗಿ ಶಿಕ್ಷಣ ಇಲಾಖೆಯ ಬಿಆರ್ಸಿ ರೇಚಣ್ಣ, ತೋಟಗಾರಿಕೆ ಇಲಾಖೆ ಅಧಿಕಾರಿ ಶಿವರಂಜನಿ ಹಾಗೂ ಸಂಪನ್ಮೂಲ ವ್ಯಕ್ತಿಗಳಾದ ಸುನೀಲ್ ಕುಮಾರ್, ಧೀಮಂತ್, ಸಹನಾ, ಸುಧಾ ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಬ್ಯಾಗ್ನ ಏಳು ಎತ್ತ ಕಟ್ಬಿಟ್ಟು ಅದಕ್ಕೆ ಬನ್ನಿ ಹತ್ತು ಸಾವಿರ ಅದೇನು ಕೊಡ್ಬೇಕು ಕೊಡ್ತೀನಿ, ನಂಗೆ ಮಾಡ್ಕೊಟ್ಬಿಡಿ ಬ್ಯಾಗ್ನ. ಮಾತೆ ಒಳಗಿಲ್ವಲ್ಲ, ನಾ ಇಲ್ಲಿಂದ ಬರ್ಬೇಕಾದ್ರೆ ನೀವು ಕಲ್ಗೆ ತೋಳಕ್ಕೆ.
ಈ ದಿನದ
ಹಾಂ, ಅವಾಗ ಅವಾಗ ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದ್ಸಲ ಅರ್ಧ ಗಂಟೆ ವಿಡಿಯೋ ಮಾಡ್ಕೊಂಡ್ರೆ ಆಯ್ತು. ಹಂಗೆ ಫೋನ್ ಮಾಡೋದು ಹಂಗೆ ಮಾಡೋದು ಅಂತ ವಾದ ಗೊತ್ತಾಗೋದು ಯಾಕೆ ಕೆಲಸ ಮಾಡ್ಕೋಬೇಕು? ಹಾಂ, ಸರಿ ಸರಿ.
ಈಗ ಎಲ್ಲ ಆಗಿದೆ, ಇವರು ಜಿ ಪಿ ಎಸ್ ಮಾಡ್ಕೊ ಬಂದಿದ್ರಲ್ಲ, ಅದಕ್ಕೆ ಏನ್ ಮಾಡ್ಬೇಕು? ನೀವಾರು ಮಾಡ್ಬೇಕು ತಾನಲ್ಲ.
ಹಿಂದದೇನಾಯ್ತು, ಮುಂದದೇನಾಯ್ತು, ಎಲ್ಲ ಖಾಲಿ. ಒಬ್ರು ಇಲ್ಲಿ ಯಾರು ಸಾಥ್ ಇಲ್ಲ, ಎಲ್ಲ ಖಾಲಿ. ಬ್ಯಾಲೆನ್ಸ್ ಬಾತ್ರೂಮ್ಗಳಾಗಿಲ್ಲ.
ನಮ್ ತೋಟಗಾರಿಕೆ ಇಲಾಖೆಯಲ್ಲಿ ಈಗ ತರಕಾರಿ ಬೀಜಗಳನ್ನ ಫ್ರೀ ಆಗಿ ಕೊಡ್ತೀವಿ. ಮೆಣಸಿ, ಬೆಂಡೆ, ಬೀನ್ಸ್, ಮೂಲಂಗಿ ಇದು ಎರಡ್ ಸಾವಿರ ರೂಪಾಯಿನಷ್ಟು ತರಕಾರಿ ಬೀಜಗಳಿದೆ. ಇದಕ್ಕೆ R T C xerox, Aadhaar xerox ತಂದು ಕೊಟ್ರೆ ಫ್ರೀ ಆಗಿ ಕೊಡ್ತೀವಿ. ಎನ್ ಆರ್ ಇ ಜಿಯಲ್ಲಿ ತೆಂಗು, ಅಂಗಾಂಶ ಬಾಳೆ, ಮಾವು, ಸಪೋಟ, ಸೀಬೆ, ನುಗ್ಗೆ, ಪಪಾಯ ಈ ತರ ನಮ್ ತೋಟಗಾರಿಕೆ ಬೆಳೆಗಳನ್ನ ಬೆಳೆದ್ರೆ ಅವ್ರಿಗೆ ಕೂಲಿ ವೆಚ್ಚ, ಸಾಮಗ್ರಿ ವೆಚ್ಚನ ಮಾಡ್ಕೊಡ್ತೀವಿ. ಅದಕ್ಕೆ ಈಗ ಆಸಕ್ತಿ ಇರೋಂತ ರೈತರು ನಮ್ಗೆ ಹೆಸರುಗಳನ್ನ ಕೊಟ್ರೆ ನಾವು ನೆಕ್ಸ್ಟ್ ಕ್ರಿಯಾ ಯೋಜನೆಗೆ ಸೇರಿಸ್ಕೊಳ್ತೀವಿ.
ಕೆಲಸಗಳು ಪೂರ್ಣವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಸುಮಾರು ಹದಿನೈದಕ್ಕಿಂತ ಹದಿನಾರು ಕಾಮಗಾರಿಗಳು, ಶಾಲೆಯ ದುರಸ್ತಿ ಆಗಿರ್ಬೋದು, ಮತ್ತೆ ಆ, ನೀರಿನ ತೊಂಬೆ ಸ್ವಚ್ಛ ಮಾಡೋದಾಗಿರ್ಬೋದು, ಮತ್ತೆ ಗಲ್ಲಿ ಚರಂಡಿ ಮಾಡ್ತಕ್ಕಂಥ ಈ ಕಾಮಗಾರಿಗಳು ಈಗಾಗಲೇ ಹದಿನೈದನೇ ಹಣಕಾಸಿನ ಯೋಜನೆಯಲ್ಲಿ ನಡೆದಿವೆ. ಈ ಎರಡು ಕಾರ್ಯಕ್ರಮಗಳು ಕೇಂದ್ರ ಸರ್ಕಾರದ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳಲ್ಲಿ ಈಗಾಗಲೇ ಎನ್ ಆರ್ ಇ ಜಿ ಕಾರ್ಯಕ್ರಮ ಹೇಳ್ದಂಗೆ ನೂರು ದಿನಗಳು ಕಡ್ಡಾಯವಾಗಿ ಒಂದು ಕುಟುಂಬಕ್ಕೆ ಕೆಲಸವನ್ನ ಕೊಡಬೇಕು ಅಂತ ಹೇಳಿದೆ. ಆ, ದಯಮಾಡಿ ಈಗಲೇ ಮಾನ್ಯ ಪಿ ಡಿ ಅವರು ಹೇಳ್ದಂಗೆ ಅರ್ಜಿಗಳನ್ನ ಸಲ್ಲಿಸ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.